ನಮಸ್ಕಾರ, ನನ್ನ ಹೆಸರು ಮನೋಜ್. ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಕೋಟೆ ಹೈಸ್ಕೂಲ್ ಗ್ರೌಂಡ್ನಲ್ಲಿ ರಾಮಸೇವಾ ಮಂಡಳಿ Uttaradimatha ಮಠ ಮಠಾಧೀಶ satyatmateertharu ಆ, ರಾಮಾಯಣ ಪ್ರವಚನವನ್ನು ಮಾಡುತ್ತಿದ್ದಾರೆ. ಇದು ನಾಲ್ಕನೇ ದಿವಸ. ಇವತ್ತು ಸ್ವಾಮಿಗಳು ಆ, ರಾ- ರಾಮಾಯಣದ ಆದರ್ಶಗಳು, ರಾಮನ ಆದರ್ಶಗಳನ್ನು ತಿಳಿಸಿಕೊಟ್ಟರು. ಜೊತೆಗೆ ಆ, ರಾಜ ಆದವನು ಹೇಗೆ ಪ್ರಜೆಗಳಿಗೆ ಆ, ಅನುಕೂಲ ಮಾಡಿಕೊಡ್ಬೇಕೆಂದು ತಿಳಿಸಿಕೊಟ್ಟರು. ಆ, ಯಾರು ಧರ್ಮವನ್ನು ಮಾಡುತ್ತಿದ್ದಾರೋ ಅವರಿಗೆ ಇನ್ನೂ ಧರ್ಮ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಬೇಕು. ಯಾರು ಧರ್ಮವನ್ನು ಪಾಲಿಸುತ್ತಾರೆ ಅವರಿಗೆ ಧರ್ಮವು ಕಾಪಾಡುತ್ತದೆ. ಧರ್ಮವು ರಕ್ಷತಿ ರಕ್ಷಿತಃ. ಇದನ್ನು ನಾನು ಸ್ವಾಮಿಗಳ ಪ್ರವಚನದಿಂದ ತಿಳಿದುಕೊಂಡಿದ್ದೇನೆ. ಎಲ್ಲರೂ ಧರ್ಮವನ್ನು ಪಾಲಿಸೋಣ.